ಸ್ನೇಹಿತರೇ ನಮಸ್ಕಾರ, ನಾನು RavindraJoshi. ಅಮೆರಿಕೆ ನ್ಯೂಯಾರ್ಕ್ನಲ್ಲಿ ಮೇಯರ್ ಚುನಾವಣೆ ನಡೀತಾ ಇದೆ. ಈ ಮೇಯರ್ ಚುನಾವಣೆಯಲ್ಲಿ ಒಬ್ಬ ಅಭ್ಯರ್ಥಿ ಗೆಲುವಿನ ಹಾದಿಯಲ್ಲಿದ್ದಾನೆ, ಆತ ಗೆಲ್ತಾ ಇದ್ದಾನೆ ಅಂಥೇಳಿ ಪಾಕಿಸ್ತಾನದ ಮುಸಲ್ಮಾನರು ಇನ್ನಿಲ್ಲದ ಹಾಗೆ ಸಂತೋಷದಿಂದ ತೇಲಾಡ್ತಾ ಇದ್ದಾರೆ. ಆಸ್ if ತಾವೇ ಗೆದ್ದವರ ಹಾಗೆ ಅವರ ಮನಸ್ಥಿತಿ ಇದೆ. ಇನ್ನು ಭಾರತದ ಮುಸಲ್ಮಾನರು ನಮ್ಮ ಒಬ್ಬ ಮುಸಲ್ಮಾನ ಅಲ್ಲಿ ಮೇಯರ್ ಆಗ್ತಾ ಇದ್ದಾನೆ ಅಂತ ಅವರು ಸಂತೋಷ ಪಡ್ತಾ ಇದ್ದಾರೆ. ಎಂಥ ವಿಚಿತ್ರ ಸನ್ನಿವೇಶ ನೋಡಿ. ಮೇಯರ್ ಆಗ್ತಾ ಇರೋದು ಅಮೆರಿಕೆಯಲ್ಲಿರುವಂಥ ಅಲ್ಲಿಯ ಸಂಜಾತ, ಆಮೇಲೆ ಸಂತೋಷ ಪಡ್ತಾ ಇರೋದು ಪಾಕಿಸ್ತಾನದ ಮುಸಲ್ಮಾನರು. ಭಾರತದ ಮುಸಲ್ಮಾನರು ಸಂತೋಷ ಪಡ್ತಾ ಇರೋದು ಯಾಕೆ ಅಂದರೆ ಈತ ಒಬ್ಬ ಮುಸಲ್ಮಾನ ಅನ್ನುವಂಥ ಕಾರಣಕ್ಕೋಸ್ಕರ. ಇವನೇನಾದರೂ ಆಯ್ಕೆ ಆಗಿಬಿಟ್ರೆ ನ್ಯೂಯಾರ್ಕ್ನಲ್ಲಿ ಮೊಟ್ಟ ಮೊದಲ ಮುಸಲ್ಮಾನ ಮೇಯರ್ ನ್ಯೂಯಾರ್ಕ್ ನಗರಕ್ಕೆ. ಹೆಸರು ZohranMamdani ಅಂತ ಈತನ ಹೆಸರು. ಈತನಿಗೂ ಭಾರತಕ್ಕೂ ಏನು ಸಂಬಂಧ? ಈತನ ತಾಯಿ ಭಾರತದವರು, MeeraNair ಅಂತ ಹೆಸರು ಕೇಳಬೇಕು ನೀವು, ಸಿನಿಮಾ ನಿರ್ದೇಶಕಿ. ನಾವು ಸಣ್ಣವರಿದ್ದಾಗ ಈಕೆದೊಂದು ಸಿನಿಮಾ ಬಂದಿತ್ತು, ಸಲಾಂ ಬಾಂಬೆ ಅಂತೇಳಿ. ಮುಂಬೈ ಸ್ಲಮ್ಗಳ ಬಗ್ಗೆ ಸಿನಿಮಾ ಮಾಡಿ ಈಕೆ ಅವಾರ್ಡ್ಗಳನ್ನೆಲ್ಲ ತೊಗೊಂಡಿತ್ತು. ವಿದೇಶದಲ್ಲಿ ಒಂದು ಪ್ರಚಲಿತವಾದಂಥ ವಿದ್ಯಮಾನ ಏನಂದರೆ, ಭಾರತವನ್ನು ಹಾವಾಡಿಗರ ದೇಶ ಅಂತ ತೋರಿಸ್ಬೇಕು, ಭಾರತದ ರಸ್ತೆ ಮೇಲೆ ನಮ್ಮ ಹಸುಗಳು ಸಗಣಿ ಹಾಕ್ತಾ ಇದ್ದಾವೆ ಅನ್ನೋದನ್ನು ತೋರಿಸ್ಬೇಕು, ಭಾರತದ ಸ್ಲಮ್ನಲ್ಲಿ ಜನ ರಸ್ತೆಯಲ್ಲಿ ಸ್ನಾನ ಮಾಡ್ತಾರೆ ಅಂತ ತೋರಿಸ್ಬೇಕು. ಇವನ್ನೆಲ್ಲ ಬಿಂಬಿಸಿದರೆ ಜಾಗತಿಕ ಮಟ್ಟದಲ್ಲಿ ಎಲ್ಲ ರೀತಿಯ ಪ್ರಶಸ್ತಿಗಳು ಲಭ್ಯ ಆಗ್ತವೆ. ಅದರರ್ಥ ನಿರ್ದೇಶಕರು ಪ್ರತಿಭಾನ್ವಿತರಾಗಿದ್ದಾರೆ ಅಂತಲ್ಲ, ಭಾರತವನ್ನು ದಟ್ಟ ದರಿದ್ರ ದೇಶ ಅಂತ ತೋರಿಸುವುದರಲ್ಲಿ ಅವರು ಯಶಸ್ವಿಯಾಗಿದ್ದಾರೆ ಅಂತ. ಸಲಾಂ ಬಾಂಬೆ ಅಂತ ಒಂದು ಸಿನಿಮಾ ನಮಗೆ ಆವಾಗ ಅರ್ಥ ಆಗ್ತಿರಲಿಲ್ಲ, ಒಬ್ಬ ದೊಡ್ಡ ನಿರ್ದೇಶಕಿ ಅಂತ ನಮ್ಮ ಮನಸ್ಸಿನಲ್ಲಿ ನೋಡಿದರೆ ಇದ್ರ ಹಿಂದಿರುವಂಥ ಅಜೆಂಡಾ ಹೀಗೆಲ್ಲ ಇದೆ ಅಂತ ಕಾಲಘಟ್ಟದಲ್ಲಿ ಮುಂದೆ ಗೊತ್ತಾಯಿತು. ಮಗನ ಹೆಸರು ZohranMamdani. ಈತನ ಅಪ್ಪ ಉಗಾಂಡಾದವರು, ಆತನ ಹೆಸರು MamhmoodMamdani ಅಂತ, ಉಗಾಂಡಾದ. ಈಗ ಸಂತೋಷ ಪಡಬೇಕಾಗಿದ್ದು ಯಾರು ನೋಡಿ, ಎಂಥ ವಿಚಿತ್ರ ಸನ್ನಿವೇಶ ಅಂತಂದರೆ, ಈತ ಭಾರತೀಯ ಮೂಲದವನು ಅಂತ ನೀವು ಹೇಳೋಕ್ಕಾಗಲ್ಲ. ತಾಯಿ ಭಾರತೀಯಳಾಗಿರೋದ್ರಿಂದ ಈತ ಭಾರತೀಯ ಅಂತ ಅನ್ನೋಕ್ಕಾಗಲ್ಲ. ಮುಸಲ್ಮಾನ ಅನ್ಬೋದು, ಮುಸಲ್ಮಾನ ಅನ್ಬೋದಲ್ಲ, ಮುಸಲ್ಮಾನನೇ. ಪಾಕಿಸ್ತಾನದವರು ಈತ ನಮ್ಮವನು ಅನ್ನೋ ಕಾರಣಕ್ಕೆ ಸಂತೋಷ ಪಡ್ತಾರೆ. ಯಾಕೆ ಅಂತಂದರೆ ಈತ ನಿರಂತರವಾಗಿ ಭಾರತವನ್ನು ಬೈತಾನೆ. ಅಷ್ಟೇ ಅಲ್ಲ, ನಮ್ಮ ಭಾರತದ ಆರಾಧ್ಯ ದೈವ ದೇವರು ಅಂತ ನಾವೇನು ಅಂದ್ಕೊಂಡಿವಿ ಶ್ರೀರಾಮಚಂದ್ರನ ಅತ್ಯಂತ ಅವಾಚ್ಯವಾದಂಥ ಆ ಶಬ್ದಗಳನ್ನ ಇಲ್ಲಿ ಬಳಸೋಕ್ಕಾಗಲ್ಲ ವಿಡಿಯೋದಲ್ಲಿ, ಅಶ್ಲೀಲವಾದ ಶಬ್ದಗಳಲ್ಲಿ ಅವ್ರನ್ನ ನಿಂದಿಸ್ತಾನೆ ಮತ್ತು ಆ ರೀತಿಯ ಘೋಷಣೆಗಳನ್ನು ತನ್ನ ಹಿಂಬಾಲಕರಿಂದ ಕೂಗಿಸ್ತಾನೆ. ಇದು ಅಲ್ಲಿರುವಂಥ ಪಾಕಿಸ್ತಾನಿ ಮುಸಲ್ಮಾನರಿಗೆ ಇನ್ನಿಲ್ಲದ ಹಾಗೆ ಸಂತೋಷವನ್ನು ಉಂಟು ಮಾಡುತ್ತೆ.
ಆಮೇಲೆ ಭಾರತದ ಶ್ರೀರಾಮ ಮಂದಿರ ಆಗಿದೆ ಅಲ್ಲ ಅಯೋಧ್ಯದಲ್ಲಿ, ಅದ್ರ ಬಗ್ಗೆ ಈತನಿಗೆ ಇನ್ನಿಲ್ಲದಂಥ ಕೋಪ. ಯಾಕೆಂದರೆ ಬಾಬ್ರಿ ಮಸೀದಿಯನ್ನು ಕೆಡವಿ ಇವರು ಶ್ರೀರಾಮ ಮಂದಿರ ಕಟ್ಟಿದ್ದಾರೆ. ಆಮೇಲೆ ಗುಜರಾತಿನಲ್ಲಿ ಮುಸಲ್ಮಾನರನ್ನ ನರೇಂದ್ರ ಮೋದಿ ಅವರು ಹುಡುಕಿ ಹುಡುಕಿ ಸಾಯಿಸಿದ್ದಾರಂತೆ ಈತ ಹೇಳೋದು ಭಾಷಣದಲ್ಲಿ. ಭಾರತದಲ್ಲಿ ಮುಸಲ್ಮಾನರಿಗೆ ಎಂಥ ಪರಿಸ್ಥಿತಿ ಇದೆ ಅಂದರೆ, ಅದರಲ್ಲೂ ವಿಶೇಷವಾಗಿ ಗುಜರಾತ್ನಲ್ಲಿ ಮುಸಲ್ಮಾನರು ಉಳಿಯಲಾರದ ಹಾಗೆ ಹುಡುಕಿ ಹುಡುಕಿ ಅವ್ರನ್ನ ಸಾಯಿಸಲಾಗ್ತಾ ಇದೆ. ಭಾರತದಲ್ಲಿ ಮುಸಲ್ಮಾನರಿಗೆ ಇನ್ನಿಲ್ಲದ ಹಾಗೆ ಉಪಟಳವನ್ನು ಕೊಡಲಾಗ್ತಾ ಇದೆ. ಭಾರತದಲ್ಲಿ ಮುಸಲ್ಮಾನರು ಬದುಕಲಿಕ್ಕೆ ಆಗಲಾರದಂಥ ಸ್ಥಿತಿಯನ್ನು ನರೇಂದ್ರ ಮೋದಿ ನಿರ್ಮಾಣ ಮಾಡಿದ್ದಾರೆ. ಈ ರೀತಿಯಾಗಿ ಪುಂಖಾನುಪುಂಖವಾಗಿ ಈತ ಸುಳ್ಳನ್ನು ಅಲ್ಲಿ ಹರಿಬಿಡ್ತಾನೆ. ನೋಡಿ, ಚುನಾವಣೆ ಇರೋದು ನ್ಯೂಯಾರ್ಕ್ನ ಚುನಾವಣೆ, ಈತ ಮಾತಾಡ್ತಾ ಇರೋದು ಭಾರತದ ಬಗ್ಗೆ, ಭಾರತದ ದೇವರುಗಳ ಬಗ್ಗೆ, ಭಾರತದ ಪ್ರಧಾನಿಯ ಬಗ್ಗೆ, ಭಾರತದ ಮುಸಲ್ಮಾನರ ಬಗ್ಗೆ. ಎಂಥ ವಿಚಿತ್ರವಾದಂಥ, ಎಂಥ ವಿಪರ್ಯಾಸಕವಾದಂಥ, ಎಂಥ ವಿರೋಧಾಭಾಸದ ಪ್ರಚಾರ ಅಂತ ಅರ್ಥ ಮಾಡ್ಕೋಬೇಕು ನಾವು. ಸಚಾರ್ ವರದಿಯ ರಿಪೋರ್ಟನ್ನು ನೋಡಿದರೆ ಗುಜರಾತಿನ ಮುಸ್ಲಿಮರು ಇಡೀ ಭಾರತ ದೇಶದಲ್ಲಿಯೇ ಒಳ್ಳೆಯ ಸ್ಥಿತಿಯಲ್ಲಿರುವಂಥ ಮುಸ್ಲಿಮರು ಅಂತ ಕಾಂಗ್ರೆಸ್ನವರು ಮಾಡಿದಂಥ ಸಾಚಾರ್ ಸಮಿತಿಯ ವರದಿ ಹೇಳುತ್ತೆ. ಆದರೆ ಈ ಮುಠಾಳನಿಗೆ ಭಾರತದಲ್ಲಿ ಮುಸಲ್ಮಾನರಿಗೆ ಬದುಕಲಿಕ್ಕೆ ಅವಕಾಶ ಇಲ್ಲ ಅಂತ ಈತ ಹೇಳ್ತಾನೆ. ಈತ ಎಂಥ ವಿಚಿತ್ರವಾದ ಅಸಹ್ಯವಾದ ವ್ಯಕ್ತಿ ಅಂದರೆ, ಇದು ಸುಮಾರು 70 ವರ್ಷದಿಂದ ಹೋಗ್ತಾನೆ. ಈತ ಸೋಷಿಯಲಿಸ್ಟ್ ಮನೋಭಾವ ನಂದು ಅಂತ ಹೇಳ್ತಾನೆ. ಇವರಪ್ಪ ಮಾರ್ಕ್ಸ್ವಾದಿ ಅಂತೆ, ಈತ ಸೋಷಿಯಲಿಸ್ಟ್ ಮನೋಭಾವ ಅಂತೆ ಒಂದು. ಈತ ಹೇಳ್ತಾನೆ, ಬಡವರಿಗೆ ನಾವು ಅಮೇರಿಕಾದಲ್ಲಿ ನ್ಯೂಯಾರ್ಕ್ನಲ್ಲಿ ಇನ್ನು ಮುಂದೆ ಅತ್ಯಂತ ಅಗ್ಗದ ವಸ್ತುಗಳನ್ನು ಕೊಡುವಂಥ ಪ್ರಯತ್ನ ಮಾಡ್ತೀವಿ, ಅವ್ರಿಗೆಲ್ಲ ಕಡಿಮೆ ದರದಲ್ಲಿ ಎಲ್ಲ ಸಿಗಬೇಕು. ಏನು ಸಿದ್ದರಾಮಯ್ಯ ಎಲ್ಲ DK Shivakumar ಹೇಳ್ತಾ ಇದ್ದಾರಲ್ಲ, ಅದನ್ನೇ ಈತ ಮುಸಲ್ಮಾನರ ಓಲೈಕೆಗೆ ಹೇಳ್ತಾ ಇರೋದು. ಈತ ಸುಮಾರು ಸೂಪರ್ ಮಾರ್ಕೆಟ್ಗಳನ್ನು ಅವ್ರಿಗೋಸ್ಕರ ಶುರು ಮಾಡ್ತಾನಂತೆ. ಇವರು ಇಂದಿರಾ ಕ್ಯಾಂಟೀನ್ ಮಾಡಿದರು, ಈತ ಸೂಪರ್ ಮಾರ್ಕೆಟ್. ಅಲ್ರಿ, ಸೂಪರ್ ಮಾರ್ಕೆಟ್ ಭಾರತ ದೇಶದಲ್ಲಿ ಬಂದು 70 ವರ್ಷ ಆಯಿತು. ಈತ ಅಗ್ಗದ ದರದಲ್ಲಿ ಸೂಪರ್ ಮಾರ್ಕೆಟ್ಗಳನ್ನು ಮಾಡ್ತಾನಂತೆ. ಅಮೇರಿಕಾ ಎಷ್ಟು ಮುಂದೆ ಹೋಗಿದೆ, ಅಲ್ಲಿ ಎಕಾನಮಿ ಹೆಂಗಿದೆ, ಜಗತ್ತಿನ ಎಲ್ಲ ರಾಷ್ಟ್ರಗಳು ಹೆಂಗೆ ಅದನ್ನು ಕೊಂಡಾಡ್ತಾ ಇದ್ದಾರೆ, ಹೇಗೆ ಅದು ತಂತ್ರಜ್ಞಾನದಲ್ಲಿ ಮುಂದೆ ಹೋಗ್ತಾ ಇದೆ, ಹೇಗೆ ಅದು ಉಳಿದ ದೇಶಗಳ ಜೊತೆ ಕಾಂಪೀಟ್ ಮಾಡಿಕೊಂಡು ಜಗತ್ತಿನ ನಂಬರ್ 1 ಅನ್ಸ್ಕೊಂಡಿದೆ. ಅದು ಬಿಡ್ತಾನೆ. 70 ವರ್ಷಗಳ ಹಿಂದಿದ್ದಂಥ ಗರೀಬಿ ಹಟಾವೋ ರೀತಿಯ ಸ್ಲೋಗನ್ನನ್ನು ಇವತ್ತ ಹೇಳ್ತಾನೆ. ಈತ ಸ್ಟೈಲ್ ಮಾಡೋದೆಲ್ಲ ಶಾರುಖ್ ಖಾನ್ ಸ್ಟೈಲ್ ಮಾಡ್ತಾನೆ, ಡೈಲಾಗ್ಗಳನ್ನೆಲ್ಲ ಅಮಿತಾಬ್ ಬಚ್ಚನ್ ಡೈಲಾಗ್ ಹೇಳ್ತಾನೆ. ಅದಕ್ಕೆ ನವಭಾರತ್ ಟೈಮ್ಸ್ ಬರೆಯತ್ತೆ, ನೋಡ್ಬೇಕು ಎಂಥ ವಿಚಿತ್ರವಾದ ನಮ್ಮ ಪತ್ರಿಕೆಗಳು ಹೆಂಗೆ ಕೆಲಸ ಮಾಡ್ತಾವಂತ ನೋಡ್ಬೇಕು. ಅವ್ರು ಹೇಳ್ತಾರೆ, ಶಾರುಖ್ ಖಾನ್ ಕಾ ಸ್ಟೈಲ್, ಅಮಿತಾಬ್ ಬಚ್ಚನ್ ಕಾ ಡೈಲಾಗ್, ಮಮ್ದಾನಿ ಜೀತೆಗ ನ್ಯೂಯಾರ್ಕ್ ಚುನಾವ್ ಮೇ ಅಂತ. ಶಾರುಖ್ ಖಾನ್ ಅವರ ಸ್ಟೈಲ್ ಅಂತೆ, ಅಮಿತಾಬ್ ಬಚ್ಚನ್ ಅವ್ರ ಡೈಲಾಗ್ ಅಂತೆ, ಈ ZohranMamdani ಜೀತೆಗ ನ್ಯೂಯಾರ್ಕ್ಗೆ ಚುನಾವ್ ಮೇ. DonaldTrump ತುಂಬ ಚೆನ್ನಾಗಿ ಹೇಳ್ದ, ಆತ ಒಬ್ಬ ಹುಚ್ಚ ಅಂತ ಹೇಳ್ದ.
ಡೊನಾಲ್ಡ್ ಟ್ರಂಪ್ ಬಾಯಲ್ಲಿ ಬರುವಂಥ ಅಶ್ಲೀಲ ಶಬ್ದಗಳನ್ನು ನಾವು ಉಚ್ಚರಿಸ್ಲಿಕ್ಕೂ ಸಾಧ್ಯ ಇಲ್ಲ. ಅಂಥ ಶಬ್ದಗಳನ್ನೆಲ್ಲ ಬಳಸ್ತಾರೆ ಅವರು, ಎಫ್ ಗಿಫ್ ಎಲ್ಲ ಬಳಸ್ತಾರೆ ಅವರು, ನಾವು ಅದನ್ನ ಬಳಸೋಕ್ಕಾಗೋದಿಲ್ಲ. ಅಷ್ಟೇ ಅಲ್ಲ, ಈತನಿಗೆ ಹುಚ್ಚ ಅಂತ ನೇರವಾಗಿ ಕರೆದಿದ್ದಾರೆ. ನೋಡಿ, ಡೆಮೊಕ್ರೆಟಿಕ್ ಪಕ್ಷದ ಅಭ್ಯರ್ಥಿ ಆತ ಯಾರು? ZohranMamdani. Republican ಪಕ್ಷದಿಂದ ಕೋಮೋ ಅನ್ನುವಂಥ ವ್ಯಕ್ತಿ ಚುನಾವಣೆಗೆ ನಿಂತಿದ್ದರು. ಅವರಿಂದ ಇವು 43.5% ಮತಗಳನ್ನ ಪಡೆದು ಈತ ಮುಂದಿದ್ದಾನೀಗ. ಇನ್ನೂ ಗೆದ್ದಿಲ್ಲ, ಗೆಲ್ಲುವ ಹಂತದಲ್ಲಿದ್ದಾನೆ. ಈತನಿಗೆ ಸಪೋರ್ಟ್ ಯಾರು? ಮತಾಂಧ ಪಾಕಿಸ್ತಾನಿ ಎಲ್ಲ ಸಂಘಟನೆಗಳು ಈತನ ಜೊತೆ ಇದ್ದಾವೆ. ಅಲ್ಲಿ ಭಾರತೀಯ ಮತಗಳು ಎಷ್ಟಿದ್ದಾವೆ? ಕೇವಲ 4ರಿಂದ 5% ಮತಗಳಿದ್ದಾವೆ. ಈತನಿಗೆ ಮಮ್ದಾನಿಗೆ ತುಂಬ ಚೆನ್ನಾಗಿ ಗೊತ್ತಿದೆ, ನಮ್ಗೆ ಹಿಂದೂಗಳ ಮತದಿಂದ ಏನೂ ಆಗಬೇಕಾಗಿಲ್ಲ ಅಂತೇಳಿ. ಹಾಗಾದರೆ ಹಿಂದೂಗಳ ಮತ ಬೇಡ, ಮುಸಲ್ಮಾನರ ಮತ ಬೇಕು ಅಂದರೆ ಏನು ಮಾಡಬೇಕು? ಮುಸಲ್ಮಾನರು ಓಲೈಸಬಾರ್ದು, ಬದಲು ಹಿಂದೂಗಳನ್ನು ಹೀನಾಮಾನ ತೆಗಳಬೇಕು. ಆವಾಗ ಮುಸಲ್ಮಾನರು ಖುಷಿ ಆಗ್ತಾರೆ. ಮುಸಲ್ಮಾನರು ಖುಷಿ ಆದರೆ ಅವರು ಧ್ರುವೀಕರಣಗೊಂಡು ಅದಿಷ್ಟು ಮತಗಳು ನಂಗೆ ಬರ್ತವೆ. ಹೇಗೆ ಭಾರತದ ರಾಜಕಾರಣಿಗಳ ಆಲೋಚನಾ ಶೈಲಿ ಇದೆಯೋ ಅದೇ ಆಲೋಚನಾ ಶೈಲಿಯಲ್ಲಿ ಮಮ್ದಾನಿ ಚುನಾವಣೆಯಲ್ಲಿ ಸೆಣಸ್ತಾ ಇದ್ದಾನೆ. ಭಾರತದ ಯಾವಾಗ ಈತನನ್ನು ಹುಚ್ಚ ಅಂತ ಡೊನಾಲ್ಡ್ ಟ್ರಂಪ್ ಕರೆದ್ರು, ಭಾರತದ ಕಾಂಗ್ರೆಸ್ ಪಾರ್ಟಿಗೆ ಇನ್ನಿಲ್ಲದ ಹಾಗೆ ಬೇಸರ ಉಂಟಾಗೋಯಿತು. ಅವ್ರು ಹೇಳ್ತಾರೆ, ಡೊನಾಲ್ಡ್ ಟ್ರಂಪ್ ಅವರು ತಮ್ಮ ಸಂಯಮದ ಎಲ್ಲೆಯನ್ನು ಮೀರಿ ಮಾತಾಡ್ತಾ ಇದ್ದಾರೆ, ಒಬ್ಬ ಅಭ್ಯರ್ಥಿಗೆ ಹುಚ್ಚ ಅಂತ ಕರಿತಾ ಇದ್ದಾರೆ. ಮತ್ತು ಹುಚ್ಚ ಅಂತ ಕರೀಲಾರ್ದೆ ಬೇರೆ ಏನು ಹೇಳ್ಬೇಕು ಇವನಿಗೆ? ಈತ ನ್ಯೂಯಾರ್ಕ್ನ ಸ್ಥಳೀಯ ಸಮಸ್ಯೆಗಳ ಬಗ್ಗೆ ಮಾತಾಡಲಿ, ಅಮೇರಿಕ ಎಕಾನಮಿ ಬಗ್ಗೆ ಮಾತಾಡಲಿ, ಅಲ್ಲಿ ಯುದ್ಧಗಳ ಬಗ್ಗೆ ಮಾತಾಡಲಿ, ಡೊನಾಲ್ಡ್ ಟ್ರಂಪ್ ಅವರ ಅಧಿಕಾರ ಸರಿ ಇಲ್ಲ ಅಂದರೆ ಹೇಗೆ ಸರಿ ಇಲ್ಲ ಅನ್ನೋದ್ರ ಬಗ್ಗೆ ಹೇಳಿ. ಅದನ್ನು ಬಿಟ್ಟು ಭಾರತದ ಬಾಬ್ರಿ ಮಸೀದಿ ಬಗ್ಗೆ ಮಾತಾಡೋದು, ಭಾರತದ ರಾಮ ಮಂದಿರದ ಬಗ್ಗೆ ಮಾತಾಡೋದು, ಹಿಂದೂಗಳ ಬಗ್ಗೆ ತೃಣ ಸಮಾನ ಅಂತ ಮಾತಾಡೋದು, ಇದೆಲ್ಲ ಮಾತಾಡಿದರೆ ಹುಚ್ಚ ಅನ್ಲಾರ್ದೆ ಬೇರೆ ಏನಂತಾರೆ? ಹಿಂಗೆಲ್ಲ ಮಾತಾಡಿದ್ದಕ್ಕೆ ಕಾಂಗ್ರೆಸ್ಗೆ ಈತ ಕಾಂಗ್ರೆಸ್ಸಿನ ಅಭ್ಯರ್ಥಿಯ ರೀತಿಯಲ್ಲಿ ಕಾಂಗ್ರೆಸ್ನವರು ಸಂಭ್ರಮ ಪಡ್ತಾ ಇದ್ದಾರೆ. ಭಾರತದ ಕಾಂಗ್ರೆಸ್ಸಿನ ನೈತಿಕ ಸ್ಥಿತಿ ಇದೆಯಲ್ಲ, ದಿವಾಳಿಖೋರರಾಗಿ ಕೂತಿದ್ದಾರೆ ಇವರು. ಇವರಿಗೆ ಮುಸಲ್ಮಾನರನ್ನ ಓಲೈಸೋರೆಲ್ಲ ಲಾರ್ಜರ್ ದನ್ ಲೈಫ್ ಸ್ಟಾರ್ಗಳು. ಇವರಿಗೆ ಯಾರು ಹಿಂದೂಗಳನ್ನು ಬೈತಾರೋ ಅವರೆಲ್ಲ ಇವರು ಸ್ಟಾರ್ಗಳು. ಯಾರು ರಾಷ್ಟ್ರವಾದವನ್ನು ಮಾತಾಡೋ ಅಂತೀರಿ ಅವ್ರ ಬಗ್ಗೆ ಎಲ್ಲ ಇವರು ಕೋಮುವಾದಿಗಳು ಅಂತ ಕರೆಯುವಂಥ ಜನ. ನೋಡೋಣ, ಚುನಾವಣೆ ಇನ್ನೂ ಹತ್ತಿರ ಇದೆ, ಏನು ಬೇಕಾದರೂ ಬದಲಾವಣೆಗಳಾಗಬಹುದು. ಈಗಾಗಲೇ ಯುನೈಟೆಡ್ ಕಿಂಗ್ಡಮ್ನಲ್ಲಿ 9 ಜನ ಮುಸಲ್ಮಾನ ಮೇಯರ್ಗಳಿದ್ದಾರೆ. ಈಗ ಲಂಡನ್ನಲ್ಲಿರುವಂಥ ಮೇಯರ್ ಮೂರನೇ ಬಾರಿ ಆಯ್ಕೆಯಾಗಿರುವಂಥ ಮನುಷ್ಯ. ಮಹಾನ್ ಮತಾಂಧರಲ್ಲಿ ಮತಾಂಧರಾಗಿರುವಂಥ ಮೇಯರ್ಗಳು ಇಡೀ ಯುನೈಟೆಡ್ ಕಿಂಗ್ಡಮನ್ನು ಆಳ್ತಾ ಇದ್ದಾರೆ. ಒಂದು ದಿವಸ ಅದು ಲಂಡನ್ನಿಸ್ತಾನ್ ಆದರೆ ಅಚ್ಚರಿ ಇಲ್ಲ ಅಂತ ಮೊನ್ನೆ ಯಾರು ಹೇಳಿದರು. ನನಗೊಂದು ವಿಡಿಯೋ ನೋಡಿದೆ ನಾನು, ನ್ಯೂಯಾರ್ಕ್ನಲ್ಲಿ ಟೈಮ್ ಸ್ಕ್ವೇರ್ನಲ್ಲಿ ಬೀದಿಯಲ್ಲಿ ಜನ ಜನ ಓಡಾಡ್ಲಿಕ್ಕಾಗಲಾರ್ದ ಹಾಗೆ ಅಡ್ಡ ಹಾಕಿ ನಮಾಜ್ ಮಾಡ್ತಾ ಇದ್ದಾರೆ.
ಭಾರತದಲ್ಲಿ ಆ ರೀತಿ ಮಾಡಿದ್ದು ನೋಡಿದ್ದೀನಿ ನಾನು. ಆದರೆ ಅಮೇರಿಕಾದ ಟೈಮ್ ಸ್ಕ್ವೇರ್ನಲ್ಲಿ ಈ ರೀತಿ ಸಾಮೂಹಿಕವಾಗಿ ರಸ್ತೆಯಲ್ಲಿ ನಮಾಜ್ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದೆಯಲ್ಲ, ಅದು ಆಶ್ಚರ್ಯ ಆಗೋದು ನನಗೆ. ಏನಾಗಿದೆ, ರಿಪಬ್ಲಿಕನ್ ಪಕ್ಷದ ಡೊನಾಲ್ಡ್ ಟ್ರಂಪು ರಾಷ್ಟ್ರದ ಅಧ್ಯಕ್ಷರಾಗಿರಬಹುದು, ಆದರೆ ಅಲ್ಲಿರುವಂಥ ಉಳಿದ ರಾಜ್ಯಗಳಿದಾವಲ್ಲ, 50 ರಾಜ್ಯಗಳು, ಆ ರಾಜ್ಯಗಳಲ್ಲಿ ಬಹುತೇಕ ರಾಜ್ಯಗಳಲ್ಲಿ ಈ ಡೆಮೊಕ್ರೆಟಿಕ್ ಮೇಯರ್ಗಳಿದ್ದಾರೆ. ಈಗ ಹೇಗೆ ನಾವು ನರೇಂದ್ರ ಮೋದಿ ವಿಚಾರಕ್ಕೆ ಸರ್ಕಾರ ನರೇಂದ್ರ ಮೋದಿ ಇರಬಹುದು, ವ್ಯವಸ್ಥೆ ಏನಿದ್ರು ಕಾಂಗ್ರೆಸ್ದು ಅಂತ ಹೇಳ್ತಾ ಇದ್ದೀವಿ, 50 ವರ್ಷದಿಂದ ಅವರೇ ಇರೋದ್ರಿಂದ ಇರುವಂಥ ವ್ಯವಸ್ಥೆ ಪೂರ್ತಿ ಅವ್ರದ್ದೇ ಅಂತ ಹೆಂಗೆ ಹೇಳ್ತೀವೋ ಹಾಗೆ ಅಮೆರಿಕೆಯ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಇರಬಹುದು, ಆದರೆ ಅಲ್ಲಿರುವ ರಾಜ್ಯಗಳ ಮೇಯರ್ಗಳೆಲ್ಲ ಡೆಮೊಕ್ರೆಟಿಕ್ ಆಗಿರೋದ್ರಿಂದ ಆ ದೇಶದಲ್ಲಿ ಯಾವುದೇ ರೀತಿಯಾದಂಥ ಭಾಳ ದೊಡ್ಡ ಬದಲಾವಣೆಯನ್ನು ನಾವು ನಿರೀಕ್ಷೆ ಮಾಡಲಿಕ್ಕೆ ಸಾಧ್ಯವೇ ಆಗೋದಿಲ್ಲ. ಮತ್ತು ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೇನೆ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.